Hi guys, welcome to my channel. Yesterday ನಾನು ನೋಡಿದ್ದೆ ಗಾಯ್ಸ್, ಕನ್ನಡ ರಾಜ್ಯೋತ್ಸವಕ್ಕೆ full lightings, road full ಲೈಟಿಂಗ್ಸೇ ಇತ್ತು. ಇವತ್ತು ನೋಡಿದ್ರೆ ಒಂದು ಲೈಟಿಂಗು ಹಾಕಿಲ್ಲ, ಯಾಕೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಇನ್ನೂ ಲೈಟಿಂಗ್ಸ್ ಹಾಗೆ ಇದೆ, ಬಟ್ ಲೈಟ್ ಆನ್ ಮಾಡಿಲ್ಲ ಗೈಸ್ ಅವರು.
ಇದು full Maruti Nagar street shopping guys. ತುಂಬ ಸ್ಟ್ರೀಟಲ್ಲೇ ತುಂಬ ಶಾಪಿಂಗ್ ಇರುತ್ತೆ, ಬಟ್ಟೆಗಳಿರುತ್ತೆ. ಗರ್ಲ್ಸ್ಗಂತೂ ಇದು ಪರ್ಫೆಕ್ಟ್ ಪ್ಲೇಸ್ ಅಂತ ಅನ್ಬೋದು ಫಾರ್ ಶಾಪಿಂಗ್ಗೆ. ನೋಡಿ, ಫುಲ್ ಸ್ಟ್ರೀಟ್ ಶಾಪಿಂಗೇ ಇರುತ್ತೆ ಇಲ್ಲಿ. ಜಸ್ಟ್ ಹಂಡ್ರೆಡ್ ಒನ್ ಟ್ವೆಂಟಿ ರುಪೀಸ್ಗೆಲ್ಲ ಒಳ್ಳೆ ಒಳ್ಳೆ ಕ್ಲಾತ್ಸ್ ಸಿಗುತ್ತೆ. ಮಾರುತಿ ನಗರ್ ಸ್ಟ್ರೀಟ್ ಶಾಪಿಂಗ್ ಗೂಗಲಲ್ಲಿ ಹಾಕಿದ್ರೆ ಹಂಗೆ ಬಂದ್ಬಿಡುತ್ತೆ ನಿಮಗೆ. You can come and explore here guys. ತುಂಬ ಚೆನ್ನಾಗಿರುತ್ತೆ. ಏನಂತಾರೋ ಕಮೆಂಟ್ ಮಾಡಿ ಗಾಯ್ಸ್, ಹೆಸರು ಗೊತ್ತಿಲ್ಲ. ನೋಡಿ, ಒನ್ ಕೆ ಜಿ ಸಿಕ್ಸ್ಟಿ ಅಂತೆ ಆರೆಂಜಸ್.
ನಿನ್ನೆ ಲೈಟಿಂಗ್ಸ್ ಇತ್ತು ಕನ್ನಡ ರಾಜ್ಯೋತ್ಸವಕ್ಕೆ, ಇವತ್ತು ಯಾಕಿಲ್ವೋ ನನಗೆ ಗೊತ್ತಾಗ್ತಿಲ್ಲ ಗೈಸ್. ನಿನ್ನೆ ಅಂತೂ ಫುಲ್ ಸ್ಟ್ರೀಟ್ ಎಲ್ಲ ಲೈಟಿಂಗ್ಸಲ್ಲಿ ಮಿಂಚು ಮಿಂಚು ಮಾಡ್ತಿತ್ತು, ಇವತ್ತು ಯಾಕಾಗ್ತಿಲ್ಲ ನನಗೆ ಗೊತ್ತಿಲ್ಲ ಗೈಸ್. ಇವತ್ತು ಲೈಟಿಂಗ್ಸ್ ಆನ್ ಮಾಡಿಲ್ಲ, ಬಟ್ ಹಂಗೆ ಇಟ್ಟಿದ್ದಾರೆ. You can see guys, ಆ ಕಡೆ ಈ ಕಡೆ ಮಿಡಲಲ್ಲೆಲ್ಲ ತೆಗ್ದುಬಿಟ್ಟಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ಇನ್ನೂ ಲೈಟಿಂಗ್ಸ್ ಹಾಗೆ ಬಿಟ್ಟಿದ್ದಾರೆ. ಮೇ ಬಿ ಇವತ್ತು ನೈಟ್ಗೆ ತೆಗಿಬೋದೇನೋ. ನೀವು ನೋಡ್ತಿರೋದೆಲ್ಲ Maruti Nagar street shopping road guys. Cheap and best ಅಂತಲೇ ಹೇಳ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಬಟ್ ಚೀಪಾಗಿರುತ್ತೆ. ಹಂಡ್ರೆಡ್ ಟೂ ಹಂಡ್ರೆಡ್ ರುಪೀಸ್ಗೆಲ್ಲ ಇಲ್ಲಿ ನಮಗೆ ಡ್ರೆಸ್ಸಸ್ ಸಿಗುತ್ತೆ. For girls it is best place ಅಂತಲೇ ಹೇಳ್ಬೋದು ನಾವು. ನಿನ್ನೆ ನಾನು ನೋಡಿದಾಗನೇ ಲೈವ್ ಆನ್ ಮಾಡಬೇಕಾಗಿತ್ತು ಗೈಸ್, ಬಟ್ ನಾಳೆ ಮಾಡೋಣ ಕ್ಲಿಯರಾಗಿ ಎಲ್ಲ ಸಬ್ ಟೈಟಲ್ ಎಲ್ಲ ಹಾಕಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ನೋಡಿದ್ರೆ ಲೈಟಿಂಗ್ಸೇ ಇಲ್ಲ ಗೈಸ್. ನಿಮಗೆ ತೋರಿಸೋಣ ಅಂತ ಅಂದರೆ ಫುಲ್ ಡಿಸಪಾಯಿಂಟ್ ಆಗಿಬಿಟ್ಟೆ ಗೈಸ್. ಬಟ್ ಸ್ಟಿಲ್ ನೋಡಿ, ಮಾರುತಿ ನಗರ್ ಸ್ಟ್ರೀಟ್ ಶಾಪಿಂಗ್ ಹೇಗಿರುತ್ತೆ ಅಂತ ಅದನ್ನು ನಾನು ಲೈವಲ್ಲಿ ತೋರಿಸ್ತೀನಿ ನಿಮಗೆ. ಇನ್ನೂ ಲೈಟಿಂಗ್ಸ್ ಹಾಗೆ ಬಿಟ್ಟಿದ್ದಾರೆ, ಇವತ್ತು ನೈಟ್ ತೆಗಿಬೋದು ಅನಿಸುತ್ತೆ. ಡೆಡ್ ಎಂಡ್ವರೆಗೂ ಹೋಗಿ ಬರ್ತೀನಿ. ಮೇ ಬಿ ಅಲ್ಲೇನಾದರೂ ಲೈಟ್ ಹಾಕಿರ್ಬೋದಲ್ವಾ, ಅದಕ್ಕೆ.
ಇಲ್ಲ ಗೈಸ್, ಲೈಟಿಂಗ್ಸ್ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. Very disappointed today. Dead ಎಂಡ್ವರೆಗೂ ಬಂದು ನೋಡಿದೆ, ಲೈಟಿಂಗ್ಸ್ ಇಲ್ಲ. ಅಟ್ಲೀಸ್ಟ್ ನಿಮಗೆ ಲಾಸ್ಟಲ್ಲಿ ಎಂಡಲ್ಲಿ ಒಂದು ಲೈಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ರು, ಅದನ್ನು ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ, ಅದು ತೆಗೆದ್ಬಿಟ್ಟಿದ್ದಾರೆ. Very disappointed. Yesterday ನೋಡಿದಾಗಾದರೂ ನಾನು ಲೈವ್ ಆನ್ ಮಾಡಬೇಕಾಗಿತ್ತು. It's okay guys, next week ನೋಡೋಣ ಮತ್ತೆ. Thank you so much for joining in my live. Bye, good night guys. See you in the next week again. Bye bye.